ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಇಲ್ಲಿನ ಸರ್ಕಾರಿ ಶಾಲೆಯ ಅವ್ಯವಸ್ಥೆ ಕುರಿತಂತೆ ಕಿರಿಯ ಶ್ರೇಣಿ ನ್ಯಾಯಾಲಯದ ನ್ಯಾಯಾಧೀಶರಾದ ಕಾಶಿನಾಥ್ ಉಪ್ಪಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಶಾಲೆಯ ಅವ್ಯವಸ್ಥೆ ಕುರಿತು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ನಮಸ್ತೆ ವೀಕ್ಷಕರೇ, ಮಳೆಗಾಲಕ್ಕೆ ನೀರು ತುಂಬಿಕೊಂಡು ಬೀಳುವ ಸ್ಥಿತಿಯಲ್ಲಿರುವ ಜೇವರ್ಗಿ ಸರಕಾರಿ ಕನ್ಯಾ ಹಿರಿಯ ಪ್ರಾಥಮಿಕ ಶಾಲೆ. ನಮ್ಮೂರ ಸಾಲಿಯಾಗೈತಿ ಪಡಸಾಲಿ, ಶಾಸಕರೇ ಸ್ವಲ್ಪ ಇತ್ತ ಕಡೆ ನೋಡಿ. ಜೇವರ್ಗಿ ಸಾವಿರಾರು ಜನ ವಿದ್ಯಾರ್ಥಿಗಳ ಭವಿಷ್ಯವನ್ನು ನಿರ್ಮಿಸಿದ ಇಲ್ಲಿನ ಸರಕಾರಿ ಕನ್ಯಾ ಪ್ರಾಥಮಿಕ ಶಾಲೆ ಶಿಥಿಲ ಸ್ಥಿತಿಯನ್ನ ತಲುಪಿರುವುದು ನಿಜಕ್ಕೂ ಶೋಚನೀಯ ಸಂಗತಿಯಾಗಿದೆ. ಸುಮಾರು 50 ವರ್ಷಗಳಿಗಿಂತಲೂ ಹಳೆಯದಾದ ಇಲ್ಲಿನ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಇರುವ ಪ್ರಮುಖ ಶಾಲೆ ಸರಕಾರಿ ಕನ್ಯಾ ಹಿರಿಯ ಪ್ರಾಥಮಿಕ ಶಾಲೆ ಸದ್ಯಕ್ಕೆ ಅನಾಥ ಪ್ರಜ್ಞೆ ಕಾಡುತ್ತಿದೆ. ಇಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣವನ್ನ ಮುಗಿಸಿ ಸರಕಾರಿ ಸೇವೆಯೂ ಸೇರಿದಂತೆ ಅನೇಕ ಹುದ್ದೆಗಳನ್ನ ಅಲಂಕರಿಸಿದ್ದರೂ ಸಹ ತಮ್ಮ ಶಾಲೆಯ ಸ್ಥಿತಿಯನ್ನ ನೋಡಿ ಮಮ್ಮಲ ಮರುಗುತ್ತಿದ್ದಾರೆ. ಪಶು ಆಸ್ಪತ್ರೆಗೂ ಕೀಳಾದ ಸರಕಾರಿ ಶಾಲೆ. ಹೌದು, ಲಕ್ಷಾಂತರ ಜನರ ಭವಿಷ್ಯವನ್ನ ರೂಪಿಸಿದ ಇಲ್ಲಿನ ಸರಕಾರಿ ಶಾಲೆಯು ಏಕಮಾತ್ರ ಶಾಲೆಯಾಗಿದ್ದು ಸುಮಾರು 50 ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸವನ್ನ ಮುಗಿಸಿಕೊಂಡು ಜೀವನದಲ್ಲಿ ಭವಿಷ್ಯವನ್ನ ಕಟ್ಟಿಕೊಂಡಿದ್ದಾರೆ. ಆದರೆ ಸದ್ಯ ಈ ಶಾಲೆಯು ಸುತ್ತಮುತ್ತಲೂ ನೀರು ನಿಂತಿದ್ದು ಕೆರೆಯ ವಾತಾವರಣ ಸೃಷ್ಟಿಯಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಇಳಿಮುಖವಾಗಿದ್ದು ಅನಿವಾರ್ಯ ಕಾರಣಗಳಿಂದ ಪಾಲಕರು ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗಳಿಗೆ ಪ್ರವೇಶ ನೀಡುವತ್ತ ಮೊರೆ ಹೋಗುತ್ತಿದ್ದಾರೆ. ಶಾಸಕರು ಹಾಗೂ ಸ್ಥಳೀಯರ ನಿಷ್ಕಾಳಜಿ, ಸರಕಾರಿ ಶಾಲೆಗಳ ಬಗ್ಗೆ ಶಾಸಕರ ನಿಷ್ಕಾಳಜಿ. ಇಲ್ಲಿನ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಕಟ್ಟಡವು ಬಹಳ ಹಳೆಯದಾಗಿದ್ದು ನೂತನ ಕಟ್ಟಡ ನಿರ್ಮಾಣಕ್ಕಾಗಿ ಶಾಸಕರು ಮನಸ್ಸು ಮಾಡುತ್ತಿಲ್ಲ. ಇಲ್ಲೇ ಪಕ್ಕದಲ್ಲಿ ಪಶು ಆಸ್ಪತ್ರೆಯನ್ನು ತುಂಬಾ ಚೆನ್ನಾಗಿ ನಿರ್ಮಿಸಿದ್ದು ಅದಕ್ಕಿಂತಲೂ ಶಾಲೆಯ ಕಟ್ಟಡ ಶೋಚನೀಯವಾಗಿದ್ದು ಶಾಸಕರು ಗಮನಿಸುತ್ತಿಲ್ಲವೇ ಅಥವಾ ಜೇವರ್ಗಿ ತಾಲೂಕಿನಲ್ಲಿ ಪ್ರಜ್ಞಾವಂತರು ಏಕೆ ಕೇಳುತ್ತಿಲ್ಲ ಎನ್ನುವುದೇ ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈ ಹಿಂದೆ ಇಲ್ಲಿನ ಸರ್ಕಾರಿ ಶಾಲೆಯು ಆದರ್ಶಪ್ರಾಯವಾಗಿ ಎಲ್ಲಾ ವರ್ಗದ ಮಕ್ಕಳು ಇಲ್ಲಿ ಪ್ರವೇಶ ಪಡೆದು ಉತ್ತಮ ಶಿಕ್ಷಣವನ್ನು ಪಡೆಯುವ ಮೂಲಕ ಭವಿಷ್ಯತ್ತಿನ ತಮ್ಮ ಜೀವನ ನಿರ್ಮಿಸಿಕೊಂಡಿದ್ದಾರೆ. ಸುಮಾರು 45 ವರ್ಷಗಳಿಂದ ಅಸ್ತಿತ್ವದಲ್ಲಿರುವ ಈ ಶಾಲೆಯು ಇಂತಹ ದುಸ್ಥಿತಿಗೆ ತಲುಪಿರುವುದಕ್ಕೆ ಇಲ್ಲಿಯ ಹಳೆಯ ವಿದ್ಯಾರ್ಥಿಗಳು ಸೇರಿದಂತೆ ಸಾರ್ವಜನಿಕರು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ.
ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯು ಸಹ ಈ ಕುರಿತಂತೆ ಯಾವುದೇ ಕ್ರಮವನ್ನು ನಿರ್ವಹಿಸದೇ ಇರುವುದು ಮತ್ತು ಸರಿಯಾದ ಕಟ್ಟಡ ನಿರ್ಮಿಸಿ ಮಕ್ಕಳ ಹಾಜರಾತಿಗಾಗಿ ಪ್ರಯತ್ನಿಸದೇ ಇರುವುದು ಸಹ ಶಿಕ್ಷಣ ಇಲಾಖೆಯ ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿಯಾಗಿದೆ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ. ಜೇವರ್ಗಿ ಹೃದಯ ಭಾಗದಲ್ಲಿರುವ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿಗೊಳಿಸದೇ ಇರುವುದು ಶಿಕ್ಷಣ ಇಲಾಖೆಯ ದಿವ್ಯ ನಿರ್ಲಕ್ಷ್ಯ. ಇದಕ್ಕೆ ಸಾರ್ವಜನಿಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡು ಈ ಕುರಿತಂತೆ ಹೊಸ ಕಟ್ಟಡವನ್ನ ನಿರ್ಮಿಸುವ ಮೂಲಕ ಮಳೆಗಾಲದಲ್ಲಿ ಸೋರಿ ಹೋಗುವ ಮತ್ತು ಮುಳುಗಿ ಹೋಗುವ ಪರಿಸ್ಥಿತಿಯಲ್ಲಿರುವ ಈ ಕಟ್ಟಡವನ್ನು ನೆಲಸಮಗೊಳಿಸಿ ಹೊಸ ಕಟ್ಟಡವನ್ನು ನಿರ್ಮಿಸಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಉತ್ತಮವಾದ ಮಾರ್ಗದರ್ಶನ ನೀಡುವಲ್ಲಿ ಶಾಸಕರು ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಅಜಯ್ ಸಿಂಗ್ ರವರು ಗಮನವನ್ನು ಹರಿಸುತ್ತಾರಾ ಎಂದು ವಿದ್ಯಾರ್ಥಿಗಳು ಹಾಗೂ ಜೇವರ್ಗಿಯ ನಾಗರಿಕರು ಎದುರು ನೋಡುತ್ತಿದ್ದಾರೆ. ಸುಮಾರು 45-50 ವರ್ಷಗಳಿಂದ ಹಳೆಯದಾದ ಈ ಕಟ್ಟಡವು ಮಳೆಗಾಲಕ್ಕೆ ಸಂಪೂರ್ಣವಾಗಿ ಶಿಥಿಲಗೊಂಡಿದ್ದು ಆಗಲೂ ಈಗಲೂ ಬೀಳುವ ಸ್ಥಿತಿಯಲ್ಲಿದೆ. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಜೀವ ಹಿಡಿದುಕೊಂಡು ಶಾಲೆಗೆ ಬರುತ್ತಿದ್ದಾರೆ ಎನ್ನುವುದು ಸ್ವತಂತ್ರ ಭಾರತದ ಶೋಚನೀಯ ಸ್ಥಿತಿಗೆ ಹಿಡಿದ ಕೈಗನ್ನಡಿಯಾಗಿದೆ.
ಇವೆಲ್ಲ.
ಹಾಂ ಸರ್, ಸರಿ ಸರ್.
ಅದು ಒಂದು ನಿಮಿಷ. ಟೋಟಲ್ ಎಷ್ಟು ಜನ ಇದೆ?
ಹಾಂ.
34ರಲ್ಲಿ ಇಷ್ಟು ಜನ ಬಂದರು.
ಹಾಂ.
ರೆಗ್ಯುಲರ್ ಆಗಿ ಇರ್ತಾರೆ ಎಲ್ಲರೂ?
ರೆಗ್ಯುಲರ್ ಆಗಿ 26.
ನೀವು ಏನು ಕಲಿಸ್ತೀರಿ?
ಹಾಂ, ಐದು.
ಎಷ್ಟನೇ ಕ್ಲಾಸ್?
ಆರನೇ ಕ್ಲಾಸ್.
ಒಂದು ಬುಕ್ ಕೊಡ್ರಿ. ಇವತ್ತೇನು ವರ್ಕ್ ಮಾಡಿಸ್ತೀರಿ?
ಈಗ ಕ್ಲಾಸ್ ಯಾಕೆ ಹೈವೇ ನೆಕ್ಸ್ಟ್.
ಹಾಂ.
ಈ ನಂಬರ್ ಎರಡು.
ಎಷ್ಟು ಇದು ಯಾವ ಕ್ಲಾಸ್ ಆಗಿದೆ? ಇದು ಸ್ಟೇಟ್ ಸಿಲೆಬಸ್ ಇದು.
ಚಾಪ್ಟರ್ಗಳು ಇದೆ ಸರ್.
ಹಾಂ.
ಚಾಪ್ಟರ್ಗಳು ಇದೆ ಸರ್.
ಹಾಂ.
ಚಾಪ್ಟರ್ಗಳು ಹೆಂಗೆ ಬರ್ತದೆ, ಈ ರೇಖೆಗಳು ಹಂಗೆ ಏನು ಮಾಡೋದು, ಇವು ಚಾಪ್ಟರ್ಗಳು.
ಹ್ಞೂ.
ಮತ್ತು ಚಾಪ್ಟರ್ ಸಪ್ರೇಟಾಗಿ ಹೆಸರು ಕೊಟ್ಟಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ ಸರ್. ಇವೆ ಕೋನಗಳಂದ್ರೆ ಏನು ಕೇಳು.
ಹ್ಞೂ.
ಈ ಪ್ರಶ್ನೆಗಳಿವೆ.
ಹಾಂ, ಇದು ಎಷ್ಟು ಡಿಗ್ರಿ ಕೋನಪ್ಪ ಇದು? ಯಾರು ಹೇಳ್ತೀರಿ? ಎಷ್ಟು ಡಿಗ್ರಿ ಕೋನ ಇದೆ? ಇದು ಎಷ್ಟು ಡಿಗ್ರಿ ಕೋನ?
ನೀನು ಹೇಳು, ಅವರಿಗೆ ಹೇಳು, ಅವರಿಗೆ ಹೇಳು, ಏನಾಯ್ತು?
ಹ್ಞೂ. ಹ್ಞೂ, ಪ್ರಾಕ್ಟೀಸ್.
ನನಗೆ ಹೇಳು, ನೀನು ಹೇಳು.
ಹಾಂ. ಹಾಂ, ಇದು ಎಷ್ಟು ಡಿಗ್ರಿ ಕೋನ?
ಹೇಳು.